ಶಶಿಕಲಾ ಅವರಿಗೆ, ಸಂವಿಧಾನ ವಿರೋಧಿ ಶಶಿಕಲಾ ಅವರಿಗೆ, ಅವರಿಗೆ ಅಂಬೇಡ್ಕರ್ ವಿರೋಧಿ ಶಶಿಕಲಾ ಅವರಿಗೆ ಜಿಂದಾಬಾದ್, ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶಿಡ್ಲಘಟ್ಟ ತಾಲೂಕು ವೆಂಕಟಾಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಶಶಿಕಲಾ ಅಂಬರೀಶ್ ರವರ ಸದಸ್ಯತ್ವ ರದ್ದುಪಡಿಸಲು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆ ವತಿಯಿಂದ ವೆಂಕಟಾಪುರ ಗ್ರಾಮ ಪಂಚಾಯಿತಿ ಮುಂಭಾಗ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಜಾಗೃತಿ ಜಾಥಾ ಬಗ್ಗೆ ಪೂರ್ವ ಸಭೆಗೆ ಹಾಜರಾಗದೆ, ಕಾರ್ಯಕ್ರಮಕ್ಕೂ ಹಾಜರಾಗದೆ, ಕಾರ್ಯಕ್ರಮ ಮುಗಿದ ನಂತರ ಕಾರ್ಯಕ್ರಮಕ್ಕೆ ಅಷ್ಟೊಂದು ಹಣ ಏಕೆ ಖರ್ಚು ಮಾಡಿದ್ದೀರಿ, ಕಾರ್ಯಕ್ರಮ ಏಕೆ ಮಾಡಿದ್ದೀರಿ ಎಂದು ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿರುತ್ತಾರೆ. ದಲಿತ ಕಾಲೋನಿಗಳಲ್ಲಿ ಅಭಿವೃದ್ಧಿಯಲ್ಲಿ ನಿರ್ಲಕ್ಷ್ಯ ಹಾಗೂ ಸರ್ಕಾರಿ ಕೆಡಿಪಿ ಸಭೆಗೆ ದಲಿತ ಮುಖಂಡರಾದ ದೇವರಾಜ್ರವರು ಆಹ್ವಾನಿಸಿ ದಲಿತರ ಕುಂದುಕೊರತೆಗಳ ಬಗ್ಗೆ ಸಭೆಯಲ್ಲಿ ತಿಳಿಸಲಾಗಿ ಶಶಿಕಲಾರವರು ದೇವರಾಜ್ರವರನ್ನ ಸಭೆಗೆ ಏಕೆ ಬಂದಿದೆಯೇ ಎಂದು ಅವಮಾನಿಸಿರುತ್ತಾರೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸದಸ್ಯರುಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ನೀಡಿರುತ್ತಾರೆ. ಇದರಿಂದಾಗಿ ಇವರ ಸದಸ್ಯತ್ವ ರದ್ದು ಮಾಡಬೇಕು. ಮಾಡದಿದ್ದ ಪಕ್ಷದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯದಾದ್ಯಂತ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ಎಚ್ಚರಿಕೆ ನೀಡಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ಚಲಪತಿ ಲಕ್ಕೇನಹಳ್ಳಿ, ವೆಂಕಟೇಶು ತುಮ್ಮನಹಳ್ಳಿ, ಚನ್ನಕೇಶವ ದೊಡ್ಡ ತಿರುಮಲಪ್ಪ, ಮಾದಿಗ ದಂಡೋರ ತಾಲೂಕು ಕಾರ್ಯದರ್ಶಿ ಅಂಬರೀಶು, ಪ್ರಧಾನ ಕಾರ್ಯದರ್ಶಿ ಸಿ ನಾರಾಯಣಸ್ವಾಮಿ, ತಾಲೂಕು ಉಪಾಧ್ಯಕ್ಷ ನರಸಿಂಹಪ್ಪ, ಹೋಬಳಿ ಅಧ್ಯಕ್ಷರಾದ ಮಹೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗೇಶ್, ಉಪಾಧ್ಯಕ್ಷರಾದ ಇಂದ್ರಮ್ಮ ಶಿವಶಂಕರ್, ಸದಸ್ಯರುಗಳಾದ ಸುರೇಶ್, ನಯನ, ಹರೀಶ್, ಸತೀಶ್ ಕುಮಾರ್, ನಾಗರಾಜ್, ನಾರಾಯಣಸ್ವಾಮಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರುಗಳಾದ ಶಾಂತಮ್ಮ ದೇವರಾಜ್ ಮತ್ತು ಸುತ್ರ ದ್ಯಾವಪ್ಪ ಹಾಗೂ ತಿರುಮಲೇಶ್ ಶಿವಪ್ಪ ಮುಂತಾದವರು ಭಾಗಿಯಾಗಿದ್ದರು.
ಈಗ ಏನು ಇಲ್ಲಿ ಇದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರತಕ್ಕಂಥ ಬೈರಸಂದ್ರ ಗ್ರಾಮದ ಕ್ಷೇತ್ರದ ಒಬ್ಬ ಮಹಿಳೆ ಮೀಸಲು ಕ್ಷೇತ್ರದಿಂದ ಗ್ರಾಮ ಪಂಚಾಯತಿ ಸದಸ್ಯ ಆಗಿ ಇಲ್ಲಿ ಆಯ್ಕೆಯಾಗಿ ಸಂವಿಧಾನದ ಅಡಿಯಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷದಿಂದ ಇವರಿಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಆಗಿ ಆ ಸಂವಿಧಾನದ ಅಡಿಯಲ್ಲಿ ಇವರು ಕೆಲಸ ಮಾಡ್ದಿರಾ ಸಂವಿಧಾನದ ವಿರೋಧಿಯಾಗಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಉಂಟು ಮಾಡುತ್ತಾ, ಕಳಂಕ ಮಾಡುತ್ತಾ, ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಈ ಒಂದು ದಲಿತ ವಿರೋಧಿ ಶಶಿಕಲಾ ಅಂಬರೀಶ್ ಅವರನ್ನ ಕೂಡಲೇ ಅವರ ಸದಸ್ಯತ್ವ ರದ್ದು ಮಾಡಬೇಕಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲದಂದ್ರೆ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ನಾವು ರಾಜ್ಯ ಮಟ್ಟದಲ್ಲಿ ಸಹ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಹ ನಮ್ಮ ರಾಜ್ಯ ಸಮಿತಿ ಅವರ ಮುಖಾಂತರ ಮಾತಾಡಿ ಇವರ ವೈಫಲ್ಯವನ್ನ ಎತ್ತಿ ತೋರಿಸಿ, ಇವರ ಧೋರಣೆಯನ್ನ ಖಂಡಿಸಿ ಈ ಸದಸ್ಯತ್ವವನ್ನು ರದ್ದು ಮಾಡಬೇಕಂತ ನಾವು ಇವತ್ತಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನು ಸಾವಿರಾರು ವರ್ಷಗಳಿಂದ ಹಿಂದೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಸಮಾಜವನ್ನು ಬೆಳಕಿಗೆ ತಂದು ಕತ್ತಲಲ್ಲಿರ್ತಕ್ಕಂಥ ಜನರನ್ನ ಬೆಳಕಲ್ಲಿ ಬಿಟ್ಟು ಪ್ರತಿಯೊಬ್ಬರಿಗೂ ಸಹ ಸಮಾನ ಕೊಟ್ಟಿರ್ತಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ಬಗ್ಗೆ ಯಾರೇ ಆಗಲಿ ಹಗುರವಾಗಿ ಮಾತಾಡೋದಾಗಲಿ, ಅವರನ್ನ ಕೀಳುವಾಗಿ ಮಾತಾಡೋದಾಗಲಿ ಯಾವತ್ತೂ ನಾವು ಸಹಿಸೋದಿಲ್ಲ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇಷ್ಟಕ್ಕೆ ಎಚ್ಚೆತ್ಕೊಂಡು ಅವರ ಅವರಷ್ಟಕ್ಕೆ ಅವರೇ ಬಂದು ಈ ಒಂದು ಗ್ರಾಮ ಸಭೆ ಗ್ರಾಮ ಸದಸ್ಯರಿಗೆ ಅವರೇನೆ ರಾಜೀನಾಮೆ ಕೊಟ್ಟು ಇಲ್ಲಿಂದ ಹೋಗ್ಬೇಕಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಈ ಒಂದು ಹೋರಾಟನ ಹಮ್ಮಿಕೊಳ್ತಾ ಇದ್ದೀವಿ.
ವ್ಯಾಪ್ತಿಯಲ್ಲಿ ಬರುವಂಥ ಐದು ಹಳ್ಳಿಗಳಲ್ಲಿ ನಮ್ಮ ದಲಿತರು ಹೆಚ್ಚಾಗಿರುವುದರಿಂದ ಅವರ ಕುಂದುಕೊರತೆಗಳನ್ನು ಕೇಳಲು ಬಂದಾಗ ಬೈರಸಂದ್ರ ಸದಸ್ಯ ಸದಸ್ಯಳಾದಂಥ ಶಶಿಕಲಾ ಅವರು ನಮ್ಮನ್ನು ಸಭೆಯಿಂದ ಆಚೆಗೆ ಹೋಗಬೇಕಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡಿರ್ತಾರೆ ಹಾಗೂ ನಾನಾ ಥರ ಕಿರುಕುಳ ಕೊಡ್ತಾರೆ. ನಮ್ಮ ಹಿಂದೂ ಎಸ್ ಸಿ ಸದಸ್ಯರನ್ನು ಮಾತಾಡೋಕ್ಕೆ ಬಿಡದೆ ಆಯಮ್ಮನ ಎಲ್ಲ ಅಧಿಕಾರಿಗಳನ್ನು ಆಯಮ್ಮನೇ ಮಾತಾಡಿಸಿ ಹೆಚ್ಚಿನ ಸಮಸ್ಯೆಗಳೆಲ್ಲ ಆಯಮ್ಮನೇ ಹೇಳಿ ಏನೂ ಕೆಲಸ ಮಾಡೋಕ್ಕೆ ಬಿಡದೆ ಇವತ್ತು ನಮ್ಮ ಶ್ರೀಮತಿ ಶಾಂತ ಶ್ರೀಮತಿ ಅವರಾದ ಶಾಂತಮ್ಮ ಅವರನ್ನು ಸದಸ್ಯತ್ವವನ್ನು ರದ್ದುಗೊಳಿಸಬೇಕಾಗಿ ಈ ಕಮಿಷನರ್ಗೆ ದೂರನ್ನು ನೀಡಿರ್ತಾರೆ. ಆಮೇಲೆ ಸಿ ಒಗೂ ನೀಡಿರುತ್ತಾರೆ. ಅದಾಗಿ ನೀಡಿದ್ರೂ ಸಹ ಮತ್ತೆ ಮತ್ತೆ ಅವ್ರಿಗೆ ಪ್ರೆಷರ್ ಮಾಡೋದು, ಏನು ಕಾನೂನು ಕ್ರಮ ತಗೊಂತ ಇದ್ದೀರಿ, ನಾವೇನು ಬಡವರು ದೀನ ದಲಿತರು ಅಧಿಕಾರ ಚಲಾಯಿಸಬಾರ್ದು ಅವ್ರ ಉದ್ದೇಶ.
ನಾವು ಯಾರ್ದು ಕುಂದುಕೊರತೆಗಳು ಕೇಳಬಾರ್ದಂತ ಅವರು ನಮ್ಮ ಮೇಲೆ ಧೋರಣೆ ತೋರ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನ ನಮ್ಮ ಜನಾಂಗದ ಪರವಾಗಿ ಅವರು ವಿರುದ್ಧವಾಗಿ ನಡ್ಕೊತಾ ಇರೋದ್ರಿಂದ ಅವರನ್ನು ಕೂಡಲೇ ಸದಸ್ಯತ್ವವನ್ನು ರದ್ದುಪಡಿಸಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗಂತಲೇ ಕೆಲವು ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಅದರ ಅಡಿಯಲ್ಲಿಯೇ ನಾವು ಇವತ್ತು ಎಷ್ಟೋ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ. ಎಲ್ಲ ಶೋಷಣೆಗಳ ವಿರುದ್ಧವಾಗಿ ನಮಗೆ ಅಂಬೇಡ್ಕರ್ ಮಾ ಜಾರಿಗೆ ತಂದಿಟ್ಟಂಥ ಒಂದು ಸಂವಿಧಾನದ ರಚನೆಯಲ್ಲಿ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೀವಿ. ಆ ಅಂಥದ್ರಲ್ಲಿ ಇವತ್ತು ನಾವು ಒಂದು ಎಲೆಕ್ಷನ್ ಗೆಲ್ಲಬೇಕಾದ್ರೆ, ಒಂದು ಅಧಿಕಾರಕ್ಕೆ ಬರಬೇಕಾದ್ರೂ ಕೂಡ ಅಂಬೇಡ್ಕರ್ ಅವರು ಕೊಟ್ಟಂಥ ಭಿಕ್ಷೆ ನಮಗೆ ಅದು. ಅಂಥ ಭಿಕ್ಷೆಯಲ್ಲಿ ಬದುಕ್ತಿರುವಂತಹ ಶಶಿಕಲಾ ಅವರು, ದಲಿತ ವಿರೋಧಿಯಾದಂಥ ಶಶಿಕಲಾ ಅವರು ಇವತ್ತು ದಲಿತರ ಮೇಲೇ ಇದು ದೌರ್ಜನ್ಯ ಮಾಡ್ತಿದ್ದಾರೆ. ಅಂತ ದೇಶ ಭ್ರಷ್ಟರಿಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳಿಗೆ ಅವಮಾನ ಅಂತವರು ಇರೋದು. ನಮ್ಮ ದಲಿತ ದಲಿತ ಅವರಿಗೆ ನಾವು ಸಪೋರ್ಟ್ ಮಾಡ್ದಿರ ನಾವು ಅವರನ್ನೇ ತುಳಿಬೇಕು ಅಂತ ಅಂದ್ಕೊಂಡಿರೋ ಆಕೆ ಆಕೆ ಒಂದು ಇದು ಮನಸ್ಥಿತಿ ಏನಂತ ಹೇಳಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಅಂಥವ್ರು ಈ ಒಂದು ಇದರಲ್ಲಿ ಸದಸ್ಯತ್ವಕ್ಕೆ ನಿಜವಾಗ್ಲೂ ಅರ್ಹರೇ ಅಲ್ಲ.
ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಇಲ್ಲ ಸಾರ್ವಜನಿಕರಾಗ್ಬೋದು, ಬಾರ್ ಈವನ್ ಯಾರು ಬೇಕಾದ್ರೂ ಬರ್ಬೋದು ಕೆ ಡಿ ಸಿ.
ಈವನ್ ವಿದ್ಯಾರ್ಥಿಗಳು ಸಹ ಬರ್ಬೋದು.
ಅದಕ್ಕೆ ಇದ್ಕೊಂಡು ದುರುದ್ದೇಶವಾಗಿ ಎಮ್ ಈ ಥರ ಇದು ಮಾಡ್ತಾ ಇದ್ದಾಳೆ. ಅದಕ್ಕೆ ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ. ಹಾಗೆ ಹಾಗೆ ಅವರು ಸಂವಿಧಾನ ಜಾಥಾ ಪ್ರೋಗ್ರಾಮ್ ಮಾಡಿದಾಗೂ ಬಂದಿಲ್ಲ ಅವರು, ಆವತ್ತು ಬಂದಿಲ್ಲ.
ನೀವೊಬ್ಬ ಅಧ್ಯಕ್ಷರಾಗಿ ನೀವು
ಆಮೇಲೆ ಅಂಬೇಡ್ಕರ್ ಫಂಕ್ಷನ್ ಇದು ನಡೀತದಲ್ಲ ಜಯಂತಿ, ಯಾವುದಕ್ಕೂ ಯಾವುದೇ ಇದಕ್ಕೂ ಬರೋದಿಲ್ಲ ಅವರು. ಯಾವ ದಿವಸನೂ ಬಂದಿಲ್ಲ, ನಾನು ಕಂಡಂಗೆ ಯಾವ ದಿವಸಕ್ಕೂ ಬಂದಿಲ್ಲ.
ನೀವೊಬ್ಬ ಅಧ್ಯಕ್ಷರಾಗಿ ಯಾವ ರೀತಿ ಕ್ರಮ ತಗೊಳ್ತೀರಾ ಇದಕ್ಕೆ?
ನಾವು ನಾವು ಇದಕ್ಕೆ ಏನು ಕೊಟ್ಟಿದ್ರೆ ಇದ್ರ ನಾವು ಮೇಲೆ ಅಧಿಕಾರಿ ಶಿಫಾರಸು ಮಾಡ್ತೀವಿ.
ಶಿಫಾರಸ್ ಮಾಡಿ, ಆಮೇಲೆ ಮೀಟಿಂಗ್ ಅಲ್ಲಿ ಶಿಫಾರಸ್ ಮಾಡಬೇಕು.
ಮೀ ಮೀಟಿಂಗಲ್ಲಿ ರಿಜಿಸ್ಟ್ರೇಷನ್ ಮಾಡಿದೆ ಈ ಥರ ಏನಾಗಿದೆ ಅಂತ, ಅದ್ರ ಬಗ್ಗೆಲ್ಲನೂ ಕೂಲಂಕಷ ತಿಳ್ಕೊಂಡು ಎಚ್ಚರಿಕೆ ಒಂದ್ಸಲ ಎಚ್ಚರಿಕೆ ಸಹ ಕೊಟ್ಟಿದ್ದೆ.
ಎಚ್ಚರಿಕೆ ನೀಡಿದ್ದಾರೆ.
ಭೀಮಾಸ್ತ್ರಕ್ಕೆ ಹಣ ಯಾಕೆ ಖರ್ಚು ಮಾಡಿದ್ರಿ ಅಂತ.
ಅಲ್ಲ, ಭೀಮೋತ್ಸವ ಸಭೆ ಅವತ್ತು ಜಯಂತಿ ಸರ್ ಅವ್ರು ಏನು ಮಾಡಿದ್ರೆ, ಇದಕ್ಕೆ ಖರ್ಚು ವೆಚ್ಚ ಮಾಡೋ ದುಡ್ಡು ನಮಗೆ ಕೊಡು ಅಂತ ಕೇಳಿದ್ ನಿಜಾನೇ. ಇದಕ್ಕೆ ಏನು ಖರ್ಚು ವೆಚ್ಚ ಮಾಡ್ತೀರಿ ಅಂಬೇಡ್ಕರ್ ಇದು ಜಾಥಾ ಬಂದ ಆ ದುಡ್ಡು ನಮಗೆ ಕೊಡಿ ಅಂತ ಕೇಳಿದ್ದು ನಿಜಾನೇ. ಇದು ಇಲ್ಲ ನಾವು ವಾದ ಮಾಡೋದು
ಓಕೆ, ಅದು ಕೇಳಿದ್ ಸರಿಯಾ ಅಥವಾ ತಪ್ಪಾ?
ತಪ್ಪು. ಯಾಕೆ ಇವಾಗ ಜಾ ಅಂಬೇಡ್ಕರ್ ಸಂವಿಧಾನ ಕೂಡ ನಾನು ಅಧ್ಯಕ್ಷ ಆಗಿರೋದು, ಎಲ್ಲರೂ ಮೆಂಬರ್ಸ್ ಆಗಿರೋದು, ಅದನ್ನೇ ನಾವು ಬೇಡ ಅಂದಮೇಲೆ ಇವು ನಮ್ಗೆ ಮಾಡಿ ಏನು ಪ್ರಯೋಜನ ಇರ್ತದೆ ಹೇಳ್ರಿ?
ದಲಿತ ವಿರೋಧಿ ಶಶಿಕಲಾ ಅಂಬರೀಶ್ ಅವರ ಸದಸ್ಯ ಸದಸ್ಯರಂತ ಗ್ರಾಮ ಪಂಚಾಯತ್ ಸದಸ್ಯರಂತ ಶಶಿಕಲಾ ಅಂಬರೀಶ್ ಅವರ ವಿರುದ್ಧ ಒಂದು ಹೋರಾಟವನ್ನು ರೂಪಿಸಿದ್ದೀವಿ ಅಂದ್ರೆ, ನಾವು ಯಾವತ್ತೂ ಕೂಡ ನಾವು ಅಂಬೇಡ್ಕರ್ ಅವರ ಹಾದಿಯಲ್ಲಿ, ಅಂಬೇಡ್ಕರ್ ಅವರ ವಿಚಾರದ ದಾರಿಯಲ್ಲಿ ನಡೆಯುತ್ತಿರುವಂತವ್ರನ್ನ ದಲಿತ ಸಂಘರ್ಷ ಸಮಿತಿ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಹಿಳೆಯರಿಗೆ ಪ್ರತ್ಯೇಕವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಅವ್ರನ್ನ ಮುಖ್ಯವಾಹಿನಿಗೆ ತರುವಂತ ನಿಟ್ಟಿನಲ್ಲಿ ಸಂವಿಧಾನ ಕೆಲಸ ಮಾಡ್ತಾ ಇದೆ. ಇವತ್ತು ಅದೇ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಪಡೆದಿರುವಂತಹ ಶಶಿಕಲಾ ಅವರು ಇವತ್ತು ಅದೇ ಸಂವಿಧಾನ ಕೊಟ್ಟಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಜಯಂತಿ ಆಗ್ಬೋದು, ಭೀಮೋತ್ಸವ ಆಗ್ಬೋದು, ಇದಕ್ಕೆ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸುತ್ತಿದ್ದು, ಮತ್ತೆ ನಿಮ್ಮನ್ನ ಇಲ್ಲಿ ಕಳಿಸಿರೋದು ನೀವು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ಅಥವಾ ಒಂದು ಸಜೆಷನ್ ಅಂತ ತಿಳ್ಕೊಳ್ಳಿ. ನಿಮ್ಗೆ ಕಳಿಸಿರೋದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಲ್ಲರೂ ಆಯ್ಕೆ ಮಾಡಿ ಕಳಿಸಿರೋದು ನಿಮ್ಮನ್ನ ಇಲ್ಲಿಗೆ. ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಬಡವರಿಗೆ ಮತ್ತು ಎಲ್ಲಾ ವರ್ಗದ ಜನಾಂಗ ಜೊತೆ ಬೆರೆತು ಎಲ್ಲರಿಗೂ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟು.
ಏನು ಮಹಿಳೆಯರಿಗೆ ಮತ್ತು ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಏನು ನಮಗೆ ಅನಾದಿ ಕಾಲದಿಂದಲೂ ದೌರ್ಜನ್ಯ ಆಗಿದೆ, ಅದನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಅಂತಾನೆ ಇರೋದು. ಅದ್ರ ಬಗ್ಗೆ ಏನಾದರೂ ವಿರುದ್ಧವಾಗಿ ಏನಾದರೂ ಚಟುವಟಿಕೆಗಳು ನಡೆಯೋದು, ಮಾತಾಡೋದು, ಅದರಲ್ಲಿ ಕಾನೂನು ಏನಿದೆ ಅದು ಅದ್ರ ಬಗ್ಗೆ ವ್ಯತಿರಿಕ್ತವಾಗಿ ನಡ್ಕೊಳ್ಳೋದು, ಆ ರೀತಿ ಏನೇ ಆಗಿದ್ರು ಅದು ತಪ್ಪು ಕೂಡ. ಯಾರೇ ಮಾಡಿರಲಿ ಅದು ತಪ್ಪು ತಪ್ಪೇ. ಅಧಿಕಾರಿಗಳೇ ಇರ್ಬೋದು, ಸದಸ್ಯರು ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ಯಾರು ಮಾಡಿದ್ರು ಅದು ತಪ್ಪು. ಸಂವಿಧಾನವನ್ನ ನಾವೇನು ಅದನ್ನ ತಲೆ ಮೇಲೆ ಎತ್ತಿ ಕೊಂಡು ಓಡಾಡಬೇಕು, ಸಂವಿಧಾನವನ್ನ ಗೌರವಿಸಬೇಕು. ಸಂವಿಧಾನದಲ್ಲಿರುವಂಥ ಪ್ರತಿಯೊಂದು ಪದ ಅಕ್ಷರಗಳಿಗೆ ಅದರದ್ದೇ ಆದ ಅರ್ಥ ಮತ್ತೆ ಮಹತ್ವ ಇದೆ. ಅದನ್ನ ಕಾಪಾಡ್ಕೊಂಡು ಹೋಗೋದು ನಮ್ಮ ಅಧಿಕಾರಿಗಳ ಜವಾಬ್ದಾರಿ. ಏನ್ ತಾವು ಮನವಿ ಕೊಟ್ಟಿದ್ದೀರಾ ಅದನ್ನ ನಾವು ಏನು ಸ್ವೀಕರಿಸಿ ಅದನ್ನ ಏನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಕ್ರಮ ಅದನ್ನ ಮೇಲಧಿಕಾರಿಗಳ ಗಮ ಗಮನಕ್ಕೆ ತಂದು ಮುಂದಿನ ಕ್ರಮ ಏನು ವಹಿಸ್ಬೇಕೋ ಅದು ನನ್ನ ಕಡೆಯಿಂದ ನಾನು ಮಾಡ್ತೀನಿ. Thank you.